ನೋಡಿ ಹೆಂಗೆ ಬಂದಾಳ.
ನೀ ನೋಡಿ ಹೆಂಗ್ ಬಂದಿ.
ನಾನು ನೋಡಿ ಮಂಡಗಂಡ ಹೀರೋ ಬಂದಂಗೆ ಬಂದೀನಿ. ಈಗ ಕುದುರೆ ಕುದುರೆ ಹೆಂಗೆ ಜಿಗಿತೈತಿ ನೋಡಿ, ಹಿಂಗೆ ಜಿಗಿಯಾಕತ್ತಾಳ.
ಏ ಇವ ನೋಡು,
ನಮ್ ಹಿಂಗೆ ಮಾಡೇ ಇಲ್ಲ ಅಷ್ಟಕ್ಕೂ.
ಹಿಂಗ ತುರ್ಕೊ, ಹಿಂಗಲ್ಲ, ಮೀಸಿಲ್ಲ ಎಲ್ಲ ಮೀಸಿದ್ರೆ ಎಟ್ಟು ಮಾಡ್ತಿದ್ದೆ.
ನಮ್ಮ ಅವ್ವನ ಮುಂದೆ ಅಸಹ್ಯ ಮಾಡ್ತೀಯ?
ಹ್ಮ್
ನಮ್ಮ ಅವ್ವ ನೋಡಿ ಹೆಂಗೆ ಬಂದ.
ಅವ್ರ ರಾಣಿ ಬಿಡು ಯಾವಾಗ್ಲೂ.
ಹಾಂ, ಮಾಲಾಶ್ರೀ.
ಉಮಾಶ್ರೀ.
ಹಾಂ, ಉಮಾಶ್ರೀ.
ಉಮಾಶ್ರೀ
ಚಾ ಇದು ಮಾಡೋಗಿ, ಚೋಡಾ ಮಾಡೋಗು.
ಚಲೋ ಮಾಡ್ಲ್ಯಾ?
ಸ್ವಲ್ಪ ಚೋಡಾ ಬಜ್ಜಿ ಚಾ ಮಾಡ್ಕೊಂಬ.
ಮತ್ತು ನನಗೆ ಹೆಲ್ಪ್ ಮಾಡ್ಬೇಕು ನೀನು.
ಏನು ಹೆಲ್ಪ್ ಮಾಡ್ಬೇಕು?
ಏನಾರ ಬಟಾಟಿ ಕಟ್ ಮಾಡಿಕೊಡೋದು.
ಹ್ಞೂ, ನಮ್ಮವ್ವ ಅದಾಳ, ಸುಮ್ಮ ಹೋಗು.
ಏಪ್ಪ ಒಂದು ಹೆಲ್ಪ್ ಮಾಡಲ್ಲ ಅಂತೇಳಿ ಏಪ್ಪ, ಒಬ್ಬಕ್ಕೆ ಎಷ್ಟಂತ ಮಾಡ್ಬೇಕು ನಾನು?
ನಿನ್ನ ಕೆಲಸನೇ ಅದು, ಸುಮ್ಮ ಮುಚ್ಕೊ ಮಾಡೋಗು. ತಲೆ ಕೆಡ್ಸ್ಬೇಡ ನನಗೀಗ. ಇದ್ದಾಳ ಚಂದಾಗಿ ಹೇಳಿದ್ರೆ ಕೇಳಲ್ಲ ನಾನು.
ಹಾಂ, ಯಾಕ ಸುಮ್ಮ ನಿಮ್ಮ ಮಮ್ಮಿ ಅದಾರಂತ ಸುಮ್ ಬಿಟ್ಟೀನಿ, ಹಚ್ಚೇನ ಆಟ?
ನಾ ಮಾಡ್ತೀನಿ ಬಿಡ್ರಿ ಅಪ್ಪ, ಏನು ಜಗಳ ಮಾಡ್ತೀರಿ ನೀವು? ನಿಮ್ಮ ನೀವು ಜಗಳ ನೋಡಿ ನೋಡಿ ಸಾಕಾಗಿ ಹೋಗಿತ್ತು ನೋಡಿ ನನಗೆ. ಮಾಡ್ತೀನಿ ಬಿಡ್ರಿ, ಆ ಕಡೆ ಹೋಗ್ತೀನಿ.
ಸುಮ್ ಕುಂದ್ರಬೇ ನೀನು. ಆಕೆ ಏನು ಮಾಡ್ತಾಳ ಚಂತನ ನನಗೆ ಕೆಲಸ ಮಾಡಂತಾಳ ನೋಡಕಿ. ನಿನ್ನ ಮುಂದೆ ಎಟ್ಟರ ಆಕಿ ಸೊಕ್ಕು ಅವ್ನು ಕೊಟ್ಟನವ್ರು ನೋಡಿ ನಿನ್ನ ಹೊಸು ಕೂದಲು ಹಾರ್ಯಾಡ ಹೋಗ್ಬೇಕು.
ಸುಮ್ ನಿಮ್ಮ ಮಮ್ಮಿ ಅದಾರಂತ ಬಿಟ್ಟೀನಿ. ಆ ಹಚ್ಚೇನ್ ನಾಟಕ? ಈಗ ಅವ್ರು ಇಲ್ಲಾರ್ದಾಗ ಸುಮ್ಮ ಹ್ಞೂ ಇಲಿಗತೆ ಇರ್ತಿ, ಅವ್ರು ಬಂದ್ಮ್ಯಾಗ ಹಚ್ತೇನೆ ನಾಟಕ ನೀನು. ಆ ಮಾಡ್ತಾನಿವ ನಾಟಕ.
ನೋಡ್ಬೇ ನೋಡು, ಮುಂದೆ ಕುಂತಿ ನೀನೇ, ನಿನ್ನ ಮುಂದೆ ನೋಡಿ ಹೆಂಗೆ ಮಾತಾಡ್ತಾಳೆ, ಎಟ್ಟಿಟ್ಟು ಮಾತಾಡ್ತಾಳೆ ನೋಡಕಿ.
ನಾ ಇದ್ರನೇ ಇಷ್ಟು ನಡ್ಸಾಕತ್ತೀವ ನೀನು ಆ ಹುಡುಗಗ, ನಾ ಇರ್ಲಾರ್ದ ಎಷ್ಟು ನಡ್ಸ್ಲಾಕಿಲ್ಲ ನೀನು. ಎಟ್ರ ಹಚ್ಚಿ ಹಿಂಗೆ ಯಾಕೆ ಮಾಡಾಕತ್ತಿ?
ಬೇ ಬೇ ಆಕೀಗ ನೋಡು.
ಹ್ಞೂ, ನೀವು ಬಾರಿ ಬಿಡ್ರಿ, ಅವ್ನ ಸಪೋರ್ಟ ಬರ್ತೀರಲ್ರಿ. ಅವ್ ಮಾಡ್ದ ಏನು ಕಾಣಲ್ರಿ ನಿಮ್ಗೆ, ನಾ ಮಾಡ್ದಾಗ ಕಣ್ಣಿಗೆ ಕಾಣತ್ರಿ. ಹ್ಞೂ, ಯಾಕಂದ್ರೆ ನಿಮ್ಮ ಮಗ ಅಲ್ರಿ, ಹೋಗೇ ಹೋಗ್ಕಿರ್ ಬಿಡ್ರಿ ನೀವು.
ಈಗ ಹಂಗಲ್ಲವ, ನಾ ಇಬ್ಬರು ಗಂಡ ಹೆಂಡ್ತಿ ಜಗಳ ಮಾಡ್ತೀರಿ. ನೀ ಆದ್ರೂ ಬೇರೆ ಅಲ್ಲ, ಅವನು ಆದ್ರೂ ಬೇರೆ ಅಲ್ಲ. ನಾನು ಜಗಳ ಬಿಡ್ಸಾಕತ್ತೀನವ ನಿಮಗೆ, ಜಗಳ ಹಚ್ಚಾಕತ್ತಿಲ್ಲ. ನನ್ನ ಮುಂದೆ ಹಿಂಗೆ ಮಾಡ್ತೀವ ನೀನು, ಮತ್ತು ಗಂಡಗೆ ಹಿಂಗೆ ಮಾಡಬಾರ್ದವ. ಒಬ್ರಿಗೊಬ್ರು ಸಮಾಸಿ ಹೋಗ್ಬೇಕು.
ಏ ಸಪೋರ್ಟ್ ಮಾಡ್ತೀನಿ ಅಂತ ಹೇಳು, ಮಗ ಅದಾನ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ಬೇಕು. ಏ ನಿಮ್ಮ ನೀನು ಆಕಿನೇ ಇದೆಯಲ್ಲ, ಭಾರಿ ಅದ್ರಿ ಬಿಡ್ರಿ ಇಬ್ರು ನೀವು. ಬರೀ ಅಂದ್ರೆ ಆಕಿನ ಸಪೋರ್ಟ್ ನೀನು ಆದ್ರೆ ಅಟ್ಟೆ, ಮಗ ಅದೀನಿ ನಾನು ಇಲ್ಲಿ, ನನಗೆ ಸಪೋರ್ಟ್ ಮಾಡ್ಬೇಕು ನೀನು ಅಂದ್ಬಿಟ್ಲು. ನೀನು ಆದ್ರೆ ಅಟ್ಟೆ ಅಂತ, ಅಕ್ಕಿ ಆದರೂ ಅಟ್ಟೆ ಅಂತ.
ಇಬ್ಬರು ಅಷ್ಟೇ ಅಪ್ಪ ನನಗೆ.
ಹ್ಞೂ, ನೀವು ಬಾರಿ ಚಲೋ ಅದಿರಿ ಅಂತ ತಿಳ್ಕೊಂಡಿದ್ದೆ ಬಿಡ್ರಿ, ನೀವು ಹಿಂಗೆ ಅಂತೀರ ಅಂತ ನನ್ಗೆ ಗೊತ್ತಿರ್ಲಿಲ್ಲ ರೀ.
ಭಾರಿ ಅದಿ ಬಿಡು ನೀನು, ಬರೀ ಸೊಸಿ ಸಪೋರ್ಟ್ ಅನ್ಕೋತ ಮಾಡ್ಕೋತ ಕುಂದ್ರ ಅಲ್ಲೇ. ನನ್ನ ಸಪೋರ್ಟ್ ಯಾಕೆ ಮಾಡ್ತೀರಿ ಯಾರು?
ಆಯ್ತು ತಡ್ರಿ, ಹಂಗ ಸಪೋರ್ಟ್ ಮಾಡ್ಕೊಂಡ್ ಕುಂದಿರಿ. ಎಟ್ಟಾದ್ರೂ ಮಗ ಮಗನೇ ರೀ, ಸೊಸಿ ಸೊಸಿನೇ ರೀ.
ಏ ಇವ್ರಿಗೆ ಯಾರಿಗೆ ಅಂತ ಹೇಳ್ಬೇಕು? ಹೇಳಾರ ಹೋಗಾರಿಗೆ ತಪ್ಪು ನೋಡಿ, ಏನು ಸಾಕಾಗೈತೆ ಹುಡ್ರ ಸಲಾಗಿ.
ಆಯ್ತಾ, ಹೋಗಿ ನಮ್ಮ ಅವ್ವ ಕರ್ಕೊಂಬೋಗ್.
ಏನು ಮಾಡಾಕತ್ತೀರಿ ಇವ್ರು? ಜಗಳ ಪಗಳ ಮಾಡಾಕತ್ತೀರ ಏನು? ಎಷ್ಟೊತ್ತಾತು ಒಳಗ ಗಪ್ಪಾಗ್ಯಾರಲ್ಲಿ ಇವರು.
ಅಯ್ಯ ಬಂದ್ರೆ ಬರ್ರಿ, ನಾನೇ ಕರ್ಯಾಕ ಬರಾಕ್ತಿದ್ದೆ. ಚೋಡ ತಿನ್ ಬರ್ರಿ.
ಏ ಚೂಡ ಮಾಡಿ ಅವ.
ಹ್ಞೂ ರೀ.
ಏ ನಾ ಎಲ್ಲಿ ಜಗಳ ಮಾಡಾಕತ್ತೀರ ಅಂತ ಮಾಡಿದ್ನಲ್ಲ ಯವ್ವ. ಅಯ್ಯ ಮಾಡ್ತಾಳೆಪ್ಪ ಆಕಿ, ಸುಳ ನೀ ಕಿರಿಕಿರಿ ಇಡ್ತೀನಿ ನೋಡಪ್ಪ. ಹ್ಞೂ
ಏ ನೀ ಅದೇ ಅಂತ ಅಟ್ ನಾಟಕ ಮಾಡ್ತಾಳ ಆಕಿ.
ಹೌದಾ?
ಹ್ಞೂ ಇಲ್ಲ ಎಲ್ಲ ಮಾಡ್ತಾಳ, ನೀ ಇದ್ದಾಗ ಅಟ್ ನಾಟಕ ಮಾಡ್ತಾಳ.
ಹ್ಞೂ ಅಂದ್ರೆ ನಾ ಇರ್ಲಾರ್ದ ದಗ್ದಾಸ್ತಾಳ ನಂಗೆ ಆತು.
ಏ ಇಲ್ಲ, ಆ ಮಾಡಲ್ಲ ಹಾಕಿ ಹಚ್ತಾಳ, ಮಾಡೋರು ಬೇಕಲ್ಲ.
ಹ್ಞೂ
ಸುಮ್ಮ ಅಟ್ ನಾಟಕ ಅಷ್ಟೇ.
ಹ್ಞೂ ಇರ್ಲ ಇರ್ಲಪ್ಪ, ಮಾಡೋದ ಮತ್ತೇನು ಮಾಡೋದಕ್ಕಾಗತ್ತ.
ಹ್ಞೂ ಕುಂದ್ರವಾರ.
ಮಸ್ತ್ ಆಗೈತೆ ನೋಡವ.
ಹೌದ್ರಿ, ನಾ ಮಾಡ್ತೀನ್ರಿ.
ಹ್ಞೂ ಹ್ಞೂ
ಇವ ಇಷ್ಟ್ ನಾಟಕ ಮಾಡ್ತಾನ್ರಿ, ಅದಕ್ಕ ನಂಗೆ ತಲಿ ಘ್ಯೂ ಅನ್ನತ್ ನೋಡ್ರಿ ಅಕ್ಕ.
ಹ್ಞೂ ಏಯ್ ಎದ್ದೇಳ್ರಿ, ನಿಮ್ಮ ಏನು ಟೈಮ್ ಟೇಬಲ್ ಏನೂ ಇಲ್ಲ ನಿಮ್ಗೆ? ಹಾಂ ಎದ್ದೇಳ್ರಿ ಅಪ್ಪ, ಸೂರ್ಯ ನೋಡಲ್ಲಿ ನೆತ್ತಿ ಮ್ಯಾಗ ಬಂದೈತಿ, ಏನು ಕತ್ತಿ ಆಗಿರಲ್ಲ ನೀವು, ಈ ತಕ ಇನ್ನು ಹೇಳಕ್ಕೆ ತಯಾರಿರ್ಲಿಲ್ಲ ನೀವು. ಎದ್ದೇಳ್ರಿ.
ಏನೇಪ್ಪ ನಿಮ್ಮ ಅವ್ನ ಕಿರಿಕಿರಿ.
ಅದು ಹಂಗೆ ಅಲಾರಾಮ್ ಇದ್ದಂಗೆ ಆಳದು ನಿಮ್ಮ ಮುಕ್ಕು. ನನಗೊಂದು ಸ್ವಲ್ಪ ಚಾ ಮಾಡವ ಹಂಗ.
ನೀನ ಚಾ ಮಾರ್ಯಾವನೆ, ನಾನು ನೀ ಬಿಸಿನೀರು ಕಾಸ್ಕೊಳಕತ್ತೀನಿ. ಎಬಸಾಕೀಗ ಈ ಇನ್ನ ಮಕ್ಕೊಂದ ಚಾ ತೊಂಬ ಯಪ್ಪ, ನಾನು ನೀರು ಕುಡಿತೀನಿ, ಹೊರಗೆ ಚಾ ತೊಂಬ.
ಹ್ಞೂ ಬಿಡು.
ಏ ಎಷ್ಟೊತ್ತು ಮಾಡ್ತಾನೆ ಈ ಹುಡುಗ ಚಾ ತೊಂಬ ನಾನು? ಅಯ್ಯೋ ಅಯ್ಯೋ ಅಯ್ಯೋ, ಏನು ಹೆಂಗ್ಸರ್ಗತಿ ಬಾಂಡೆ ತಿಕ್ತೇನೆ ಏವ ಈ ಹುಡುಗ. ಏಯ್ ಎಬಸಾಕೀಗ ಬಾಂಡೆ ತಿಕ್ತಾರ ಎಲ್ಲಾರ? ಏ ನೀನು ಯಪ್ಪ ನಡಿ, ಯಾ ಬಾಳೆ ಮಾಡ್ತೀರಿ ನೀವು.
ಯವ್ವ ಅಕ್ಕಿಗೆ ಆರಾಮಿಲ್ಲ ಅಂತ ಅದಕ್ಕೆ ಇವತ್ತು ಒಂದು ದಿನ ತಿಕ್ಕಾಕತ್ತೀನಿ. ದಿನ ನಾನೇ ತಿಕ್ತೀನಿ ಏನು, ಒಂದಿನ ಮತ್ತೆ ತಿಕ್ಕಿದ್ರೆ ಹಂಗೆ ಯಾಕೆ ಮಾಡ್ತೀರಿ? ಬಂದು ಏನು ಮಾಡಿ ಕೊಟ್ಟಿದ್ದಲ್ಲ.
ಹೌದಾ ಯಪ್ಪ, ಹಂಗಂದ್ರೆ ನಾ ತಿಕ್ತೀನಲ್ಲ, ನೀ ಯಾಕೆ ತಿಕ್ತಿ ಹೆಂಗ್ಸರ್ಗತಿ? ಸರಿ.
ತಿಕ್ಕಿ ಹಂಗೆ ಚಾ ಮಾಡ್ಕೊಂಡು ಕುಡಿದ್ಬಿಡು, ನನಗೊಂದು ಸ್ವಲ್ಪ ಚಾ ಮಾಡಿಕೊಡು. ದೀಪಾ ಆರಾಮಿಲ್ಲ?
ಹ್ಮ್ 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 ಹ್ಮ್
ಜ್ವರ ಬಂದವನು? ಹೌದಾ? ಹ್ಞೂ ಮಕ್ಕೋರ, ರೆಸ್ಟ್ ಮಾಡ, ಗುಳ್ಗಿ ತರ್ತೀನಿ ಸಂಜಿಕ.
ಹ್ಮ್ ಹ್ಮ್
ಹಾಂ ದವಾಖಾನಿಗೆ ಕರ್ಕೊಂಡು ಹೋದ್ನ್ಯಾ.
ಹ್ಮ್
ಹ್ಞೂ ಏನು ಕೆಲಸ ಮಾಡ್ಬೇಡ ಮನ್ಯಾನು. ಆಕಿ ನಮ್ಮ ಅವ್ವ ಅದಾಳಲ್ಲ, ಎದಕ್ಕೆ ಅದಾಳ, ಮಾಡ್ತಾಳೆ, ನೀ ಸುಮ್ಮ ಮಕ್ಕೋ.
ಹ್ಮ್ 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 ಹ್ಮ್
ಏನು ಸುಮ್ಮ ಆರಾಮ್ ರೆಸ್ಟ್ ಮಾಡಿ, ಜಲ್ದಿ ಆರಾಮಾಗುತ್ತೆ.
ಹ್ಮ್
ನಮ್ಮವ್ವ ಮಾಡ್ತಾಳೆ ಎಲ್ಲ ಕೆಲಸ, ಖಾಲಿ ಕುಂತಿರ್ತಾಳೆ, ಏನು ಮಾಡ್ತಾಳೆ.
ಹ್ಮ್
ನಾ ಸಂಡಾಸ್ಕೊ ಬರ್ತೀನಿ. ಹಾಂ
ಹ್ಮ್ ಅವ್ವ ದಿನ ಹಿಂಗೆ ನಾಟಕ ಮಾಡಿದ್ರೆ ಎಷ್ಟು ಆರಾಮ್ ಮಕ್ಕೋಬೋದಪ್ಪ. ಜ್ವರ ಬಂದಂತ ನಾಟಕ ಮಾಡ್ತೀನಪ್ಪ ಹಿಂಗೆ ದಿನ.
ಹ್ಞೂ ಬೊಂಬೆ ಬೊಂಬೆ ನನ್ನ ಮುದ್ದು ಬೊಂಬೆ, ಯಾಕಿಷ್ಟು ಆತಂಕವೇ? ಜ್ವರ ಬಂದಾವಂತ ಮುಕ್ಕೊಂಡೇನಿ, ಜೊತೆಯಾಗಿ ನಾನಿಲ್ಲವೇ.
ಎದ್ದೇಳ ಯಪ್ಪ, ಜ್ವರ ಬಂದ ಅಂತಂತ ಆಕಿನ ಬಗ್ಲಾಕ ಕುಂದ್ರಬೇಡ, ಎದ್ದೇಳ ನೀನು. ಪಾಪ ಆಕಿ ಜ್ವರ ಬಂದ ಅಂತ ರೆಸ್ಟ್ ಮಾಡಲಿ ಅಂತ ಎದ್ದೇಳಪ್ಪ, ನೀ ಯಾಕೆ ಕುಂತಿದ್ದಿ ಹೇಳ.
ಹಾಂ, ನಾ ಹೋಗಿ ಜಳಕ ಮಾಡಿ ಬರ್ತೀನಿ, ಸ್ವಲ್ಪ ನಾಷ್ಟ ಮಾಡ್ಕೊಂಡು ನನಗೆ.
ಹೇಳೋದು ಕೇಳಿಸುತ್ತಿಲ್ಲ, ಎದ್ದೇಳು ನಾಷ್ಟ ಮಾಡಿ.
ನನಗೆ ಆರಾಮಿಲ್ರಿ.
ಎಲ್ಲ ಗೊತ್ತೈತಿ ಹೇಳು ನಾಟಕ.
ಇವು ಕಸ ರೀ, ಕಸ ಬಂತ್ರ ಕಸ ಹಾಕ್ ಬರ್ತೀನಿ, ಒಂದಿಟ್ಟು ಹೊಳಸ್ ಹಾಕ್ಬಿಟ್ರೆ.
ನಮ್ಮವ್ವ ಒಂದು ಎರಡು ನಿಮಿಷ ಮಾತಾಡೋಕೆ ಕುಂದ್ರಾಕು ಬಿಡಲ್ಲ ನೋಡಿ ನಮಗೆ ನೆಮ್ಮದಿಲಿ. ಬಾತ್ರೂಮ್ ಕರಿತೀನಿ ತಡಿ, ಟಾವೆಲ್ ತೊಗೊಳೋರತ್ತೆ. ದೀಪಾ, ಟಾವೆಲ್ ಕೊಡಮ್ಮ.
ಇಕ್ಕಿ ಒಬ್ಬಾಕಿ ಎಲ್ಲಿ ಹೋದ್ರೆ ಕಸ ಚೆಲ್ಲಾಕ ಕಸ ಚೆಲ್ಲಾಕ ಆ ಕಡೆ ಗಪ್ಪ ಅದ ನೋಡಿ ಈಕಿ. ನಾಟಕ ಮಾಡ್ಬೇಕು, ನಾಟಕ ಮಾಡ್ಬೇಕಂತ ಮಾಡಿ, ಹಾಂ ನಾಟಕ ಮಾಡ್ಬೇಕಂತ ಮಾಡಿ, ನಾಟಕ ಮಾಡ್ಬೇಕಂತ ಮಾಡಿ. ಹಾಂ ಏನ್ ಮಾಡಾಕತ್ತೀವ?
ಏನಿಲ್ರಿ, ಒಗ್ಗರಣೆನ ಮಾಡಾಕತ್ತಿದ್ದೆ ರೀ.
ಯವ್ವ, ಒಂದ್ ಎರಡು ರೊಟ್ಟಿ ಮಾಡಿದ್ಬಿಟ್ಟು ಕೇಸಿಂದ್ರ ಏನೇವ್ ನಿಂದು?
ನನಗ ಆರಾಮಿಲ್ರಿ ಇಲ್ಲಿ.
ಏ ನಿನ್ಗೇನು ಹೇಳೋದು ಬಿಡವ, ನಿನ್ ಗಂಡಗ ಬುದ್ಧಿ ಇಲ್ಲ ಮೊದಲ.
ನಾ ಮತ್ತೆ ಯಾವಾಗ ನೋಡ್ರಿ ನಾನು ಹಿಂತ ಬಿದ್ದಿರ್ತಾಳ, ಕೆಲಸ ಮಾಡ್ ಕೆಲಸ ಮಾಡ. ಆದ್ರ ಚಲೋ ಅದಾರ, ಬರೀ ಕೆಲಸ ಮಾಡಂತ.
ಈ ಎಂತ ಪಲ್ಯ ತಂದೈತೆ ಹುಡುಗಿದು? ಏ ಹೆಂಡ್ತಿ ಒಂದಿದ್ರೆ ಸಾಕು ನೋಡಿ, ಈಗ ರೊಕ್ಕ ಕೊಟ್ಟನೆ ನೀನು ಹಂಗೆ ತೊಗೊಂಬಂದೈತೆ ನೋಡಿದು ನನ್ನ ಆಟೆ. ಈ ಏನೇವ ಇದು? ಏ ಹೆಂಡ್ತಿ ಒಂದಿದ್ರೆ ಸಾಕು ನೋಡ ಜೀವ ಮಾಡಾಕ, ಮತ್ತೇನು ಗೊತ್ತಿಲ್ಲ ನೋಡಿ ಇದಕ್ಕೆ. ಏನು ಸ್ವಾದಗೇಡಿ ಹುಡುಗ ಐತೆ ಇದು.
ಸಲಾಮ್ ರಾಕಿ ಭಾಯ್. ನಮ್ಮ ಎಲ್ಲಿಗ ನಿನಗೆ ಆರಾಮಿಲ್ಲ ಅಂದ್ರೆ ಕೆಲಸ ಹಚ್ಚಾರಲ್ಲ.
ಇರ್ಲಿ ಬಿಡು, ಏನು ಆಗಲ್ಲ.
ನಮ್ಮವ್ವ ಒಂದು ಕಿರಿಕಿರಿ ಆಗ್ಬಿಟ್ಟೈತೆ ಕಡೆ. ಸಂಜಿಕ ದವಾಖಾನಿಗೆ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಪಾನಿಪುರಿ ತಿನ್ಸ್ಕೊಂಬರ್ತೀನಿ. ಹಾಂ ಹಾಂ
ಹ್ಞೂ ಆಯ್ತು.
ಎಟ್ಟರಪ್ಪ ನೀನು ನಾಟಕ ಏನು ಒತ್ತಗಿತ್ತು ಏನು ಗೊತ್ತೇ ಇಲ್ಲ ನೋಡಿ ಇದಕ್ಕೆ. ಎಟ್ಟರ ಹಚ್ಚಿರ್ ನೀವು.
ಹಾ ಹಾಕೊಡ್ಲೆ, ನಾಷ್ಟ ಹಾಕೊಡ್ಲೆ? ಹ್ಮ್.
ಹ್ಞೂ ಹಾಕೊಡು, ಕೆಲ್ಸಕ್ಕೆ ಹೋಗ್ತೀನಿ.
ಟೈಮ್ ಆಗೈತೆ, ನೀನು ಎದ್ದು ಹೋಗಿ ಎಟ್ಟರ ಕಾಡಿಸ್ತೀಯಲ್ಲ ನೀನ ಯಪ್ಪ. ಏ ನೀನ ಯಪ್ಪ ಎಟ ಭಾರಿ ಆತ್ ಬಿಡು, ನೀನು ಭಾಳ ನಡಾಕತ್ ಬಿಡು ಈಗ.
ಮೊನ್ನೆ ಕೆಂಪಕ್ಕನ ಮಗಂದು ಕರಿಯಪ್ಪನಂದು ಲಗ್ನ ಆಗ್ಲಿಲ್ರ, ದಿನ ಜಗಳ ಆಡ್ತಾವಂತ್ರಿ ನಿಮ್ಮ.
ಹಾಂ ಹಾಂ. ಯಾಕೆ ಯವ್ವ?
ಏ ಏನು ಸುತ್ತಿರಿ, ಒಂದಂಗನ ಒಂದ್ಸತಿ ಒಂದೊಂದೊಂದು ತಾಸಿಗೆ ಜಗಳ ಆಡ್ತಾವಂತ್ರಿ.
ಹೌದಾ?
ಹ್ಞೂ, ಅದ್ರ ನಡ್ವರ್ಕ್ ಇದು ಸಾಯಾಗ್ತೈತ್ರಿ
ಅಲ್ಲ, ಇಟ್ಟಿಟ್ಟಕ್ಕೆ ಜಗಳ ಮಾಡಿದ್ರ ಹೌದಂತಾರ ಅದನ್ನ ಜಗಳ ಮಾಡಬಾರ್ದು ಅವು.
ನೋಡ್ರಿ ನೀವು.
ಯಾಕಂದ್ರೆ ಒಬ್ಬರು ಸೋಲ್ಬೇಕು, ಒಬ್ರು ಗೆಲ್ಲಬೇಕು ಅಂದ್ರೆ ಬಾಳೆ ಆಕಾವು. ಹಂಗೆ ಬಾಳೆ ಆಕಾವು.
ಅಯ್ಯ ಅವಕ್ಕೇನು ಬರ್ತ ಬಿಡ್ರಿ ನೀವು, ನಮ್ಮಂಗೆ ಸಂಸಾರ ಯಾರು ಮಾಡ್ತಾರ್ರಿ?
ಹೌದು ಬಿಡವ್ವ.
ಏನು ಮಂದಿ ಅದಾರೆ ಏನು ಸುದ್ದಿ. ಪಾಪ ಕೀಕಿ ಬಿದ್ದಿ ಬಿದ್ಲಲ್ರಿ, ಅದಕ್ಕಂತ್ರು ಯಾರು ನೋಡೋ ದಿಕ್ಕೇ ಇಲ್ರಿ ನೋಡೋರು.
ಹಾಂ. ಅಯ್ಯಯ್ಯೋ ಪಾಪ, ನೋಡ್ಬೇಕು ಯವ್ವ.
ಏನು ಮಾಡ್ತೀರಿ?
ನೋಡ್ಲಿಕ್ಕಂದ್ರೆ ಹೆಂಗೆ? ಅವು ನಾಳೆಗೆ ಅವರಿಗೂ ಹಂಗೆ ಆಗ್ಬಿಡ್ತೈತಿ.
ಹೌದಿಲ್ರಿ?
ಅದು ಮುದುಕರಿಗೆ ಎಷ್ಟು ನೋಡ್ತಾರ ಅಷ್ಟು ಚಲೋ.
ಹೌದ್ರಿ.
ಹ್ಞೂ
ಈಗ ನಾವು ಮಾಡ್ತೀವಲ್ರಿ, ಈಗ ಹೆಂಗೆ ಕಾಲು ಗೊತ್ತನ್ರಿ, ಮೊದಲ ನಾವು ಮಾಡಿದ್ರೆ ನಮ್ಮ ಮಕ್ಳಿಗೆ ಬರ್ತಿತ್ತಂತ್ರಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಈಗ ಹಂಗಿಲ್ಲಂತ್ರಿ. ಈಗ ನಾವು ಮಾಡಿದ್ ನಾವ ಉಣ್ಬೇಕಂತ್ರಿ, ನಾವು ಪುಣ್ಯ ಮಾಡಿದ್ರೆ ನಮ್ಗೆ ಸೇರುತ್ತಂತ್ರಿ.
ಉಣ್ಬೇಕಂತ. ಹ್ಞೂ. ಅದು ಯಾಕಂದ್ರೆ ಮುದುಕರದು ಎಷ್ಟು ನೋಡ್ತಿದ್ದಿ ಅಷ್ಟು ಮುಂದೆ ನಿಮ್ಗೆ ಪುಣ್ಯ ತಟ್ಟತ್ತದು.
ಹೌದ್ರಿ. ಹೌದಿಲ್ರಿ?
ಹ್ಞೂ. ನೀವು ದೇವ್ರಿಗೆ ಅದ್ರಾಗ ಇದ್ರ ಬೇಡ್ಕೊಂಡಿದ್ರೆ ಅಲ್ಲ ಅದು, ಮದಕ ಮುದುಕರಿಗೆ ನೋಡ್ಬೇಕು ಚಂದ.
ಹಾಂ. ಹ್ಞೂ ಹ್ಞೂ.
ಆದ್ರೆ ನೋಡವ್ವ, ನಿನ್ನ ಗಂಡ ಚಲೋ ನೋಡವ್ವ.
ಹೌದ್ರಿ.
ಆದ್ರೆ ಯಾವಾಗಲೂ ಬದಲಾಗಿಲ್ಲವ. ಸಣ್ಣ ಇದ್ದಾಗೂ ಬದಲಾಗಿಲ್ಲ, ಈಗಾದರೂ ಬದಲಾಗಿಲ್ಲ. ಹೆಂಗೆ ಅದಾನ ಹಂಗೆ ಅದಾನವ. ಚಲೋ ಅದಾನ ನೋಡವ್ವ.
ಹ್ಞೂ, ನನ್ನ ಪುಣ್ಯ ರೀ ಅದು.
ಹೌದು, ಮತ್ತು ನಿನ್ನ ಪುಣ್ಯನೇ. ಮತ್ತು ನಾನು ಮಕ್ಳು ಹಡ್ದೀನಿ ಅಂತಂದ್ರೆ ನನ್ನ ನಂದು ಪುಣ್ಯನೇ ಅನ್ನೋದು.
ನನಗೆ ಅಂತ ಗಂಡ, ನನಗೆ ಅಂತ ಗಂಡ ಸಿಕ್ಕಾನಂದ್ರೆ ನನ್ನ ಪುಣ್ಯ ರೀ.
ಹಾಂ, ಮತ್ತು
ಹೊಡ್ರಿ ಇಬ್ಬರು ಜಟ್ಪಟ್ ಚೈನಿ ರೀ.
ಹಾಂ. ಯಾಚೆ.
ಮತ್ರಿ ಇದು ರೀ, ಏನ ಅನ್ಬೇಕಂತ ನೆನಪು ಬಂದಿತ್ತು ನೋಡ್ರಿ ನೀವು.
ಹ್ಞೂ. ಏನವ್ವ?
ಹ್ಞೂ, ಮತ್ತು ನಾಡ್ದು ಇದಕ್ಕೆ ಹೋಗುಂ ಬರ್ರಿ, ಗುಡ್ಡಾಪುರಕ್ಕೆ ಹೋಗುಂ ಅಂದಿದ್ವಲ್ರಿ.
ಎದಕ್ಕೆ? ಹೌದಾ ಯವ್ವ, ಹೋಗ್ಬೇಕಂತ ಇನ್ನೂ ಜಾತ್ರೆನೇ ಬಂದಿಲ್ಲಲ್ಲ.
ಜಾತ್ರೆ ಬಂದಿಲ್ರಿ ಈಗ ಅನ್ಕತನ ಹುಲಿಗೆಮ್ಗೆ ಹೋಗ್ಬರಮ್ರೆ.
ಹ್ಞೂ ಹ್ಞೂ ಹ್ಞೂ.
ಹುಲಿಗೆಮ್ಮನ ಜಾತ್ರೆ ಬಂತ್ರ
ಅಂದ್ರೆ ಇದು ಜೋಕಪ್ಪನ ಹುಣ್ಣಿ ಐತೆ, ಇದು ಹೋಲಿ.
ಜೋಕುಮಾರ್ ಹುಣ್ಣಿಮೆ ರೀ.
ಹಾಂ, ಅವಾಗ ಹೋಗೋಕ್ಕಾಗಿಲ್ಲ.
ಹಾಂ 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 ಹಾಂ.
ಜೋಕಪ್ಪನ ಹುಣ್ಣಿ ಆಗಾನ ಮತ್ತೆ ಹೋಗ್ಬರೋಣಂತ.
ದೇವ್ರಿಗೆ ಹೋಗಿ ಬಂದ್ರಿ ಹಂಗೆ ಜೋಗ್ ಫಾಲ್ಸು ಅವೆಲ್ಲ ನೋಡ್ಕೊಂಬರೋಂಗ್ರಿ.
ಹ್ಞೂ ಹ್ಞೂ ಹ್ಞೂ
ಭಾರಿ ಇರ್ತೈತ್ರಿ ನೀವು ನೀರಲ್ಲಿ ಅಂತರೂ ಮಸ್ತ್. ನೀವು ನಾವು ಎಲ್ಲ ಎಂಜಾಯ್ ಮಾಡಮ್ ನೋಡ್ರಿ.
ಹ್ಞೂ.
ನಿಮ್ಗೆ ನಾ ಎತ್ತು ತೆಗಿತೀನಿ ರೀ, ನಂಗೆ ನೀವು ಎತ್ತು ತೆಗೀರಿ.
ಹಾಂ, ಆಟೋ ಮಾಡೋಣ, ಆಟೋ ಮಾಡೋಣ ತಗೋ.
ಹಾಂ ರೀ, ನಾ ಅಂತೂ ಎತ್ತು ತೆಗೆದ್ರೆ ನೀವು ಅಲ್ಲಿ ಹೋಗಿ ಬೀಳ್ತೀರಿ ನೋಡ್ರಿ.
ಹ್ಞೂ.
ಹಂಗೆ ಹೋಗಿತ್ತೀನಿ ರೀ ನಿಮ್ಗೆ.
ನೀರು ಭಾಳ ಐತೇನೆ ಅವ್ವ?
ಇಲ್ರಿ, ಇಟ್ಟಿಟ್ಟು ಅದ ರೀ ಮೊಣ್ಕಾಲ್ತನ ಸಣ್ಣ ಹುಡುಗರ ಜೊತೆಗೆ ಆಡ್ತಾರ್ರಿ.
ಇಟ್ ಹೌದಾ?
ಹಾಂ ರೀ.
ನೀರಿದ್ದಲ್ಲಿ ಎತ್ತು ಹೋಗ್ದೀವೋ ಯಾವ ನನಗೆ, ಮತ್ತೆ ಆ ಕಡೆ ಹೋದೇನಂತೀನಿ ನಾನು.
ಹ್ಞೂ, ಏ ಇಲ್ಲ ಅಡ್ರಿ, ನಿಮ್ಮ ಒಳತ್ತಾಳ್ರಿ, ಹಂಗೆ ಅನ್ಬ್ಯಾಡ್ರಿ.
ಹೌದು ಯಾವ?
ಇರಕ್ಕ ಒಬ್ರು ಹತ್ತದಿರಿ ಏನು ಹತ್ತು ಜನ ಅದಿರಿ ಏನ್ರಿ?
ಯಾಕಂದ್ರೆ ಯಾಕಂದ್ರೆ ಅತ್ತಿ ಸೊಸಿದು ಹೇಳಕ್ಕೆ ಬರಂಗಿಲ್ಲ.
ಇಲ್ಲ ಅಡ್ರಿ.
ಹಾಂ, ಮನ್ಸ್ನಾಗ ಏನು ಇಟ್ಕೊಂಡಿರ್ತೀರೇನು ಯಾರಿಗೆ ಗೊತ್ತು. ಹಾಂ, ಮತ್ತು ಅದಕ್ಕೆ
ಏ ಬಿಡ್ರಿ, ಅಷ್ಟು ದಿನ ಅದಕ್ಕೆ ಅದೀನೇನ್ರಿ ನಿಮ್ಮ ಜೊತೆನ?
ಅಯ್ಯ ಇಲ್ಲ, ಆದ್ರೆ ಈಗ ಮತ್ತೆ ಜೋಡಾಕ ಮಾಡ್ತಾ ಅಂತ ಹೇಳ್ಕೇಸಿಂದ್ರೆ ಏನಾರು ಒಂದು ಇದು ಮಾಡಿ ಹೋಗಿದ್ರೆ ಏನು ಮಾಡ್ಯವು?
ಹ್ಞೂ, ಇಲ್ಲ ಅಡ್ರಿ, ಹಂಗೇನು ತಿಳ್ಕೊಬ್ಯಾಡ್ರಿ.
ಹ್ಞೂ
ಯಾಕೋ ಮೈಗೆ ಹುಷಾರಿಲ್ಲ ಡಿಶು.
ಆದ್ರೆ ಒಟ್ಟು ಜೋಗ್ ಫಾಲ್ಸಿಗೆ ಹೋಗೋದಂದ್ರೆ ಹೋಗೋದು ನೋಡ್ರಿ.
ಹ್ಞೂ ಹೌದವ್ವ, ನಾವು ಬಿಡುವುದು ಬೇಡ.
ಏನೋ ಜೋಕ್ ಪಾಲ್ಸ್ ಏನೇನು ಸ್ಕೆಚ್ ಹಾಕತ್ತಾರಲ್ಲಪ್ಪ ಅವರು.
ಹ್ಞೂ ರೀ.
ಏನು ಮಾಡಕತ್ತೀರಿ? ಬರ್ನ ಬಚ್ಚಲ್ ಕೋತಾನಂತೀರೇನು?
ಸುಮ್ ಮಾತಾಡ್ಕೊಂಡ್ ಕೂತೀವ.
ಸುಮ್ ಮಾತಾಡ್ಕೋತ ಕುಂತೇಯಪ್ಪ.
ಹೌದಾ? ಕುಂದ್ರಿ ಕುಂದ್ರಿ, ಮಾತಾಡೋ ಕುಂದ್ರೆ. ಮತ್ತೆ ಏನ್ರ ಸ್ಕೆಚ್ ಹಾಕ್ಬೇಡ್ರಿ. ಶರ್ಟ್ ಹರಿದೈತಿ ನಂದು, ಒತ್ರಿ ಬಂದೈತೆ ತಡ್ರಿ, ಬರ್ತೀನಿ.
ನೀವು ಚಡ್ಡಿ ಗಿಡ್ಡಿ ಹರ್ದ ತನ್ನಕತ್ತಾನಲ್ರಿ, ನೀವು ಕರ್ಕೊಂಡಾರ ಹೊಕ್ಕನ ಇಲ್ರಿ?
ಅಯ್ಯ, ಅವ್ನು ಕರ್ಕೊಂಡು ಹೋಗ್ಲಿಕ್ಕಂದ್ರೆ ನಾ ಅಲ್ಲಿ ಬಿಡ್ತೀನಿ. ಏವ, ಕರ್ಕೊಂಡು ಹೋಗು ನಡಿ. ಅವ್ನು ಚಡ್ಡ್ಯಾರ ಇರಲಿ, ಏನಾರ ಇರಲಿ.
ಚಡ್ಡಿ ಹೊಲ್ಕೊಂಡ್ ಹೋಗಮ್ರಿ.
ಹಾಂ, ಹೊಲ್ಕೊಂಡು ಹೋಗೋಣ ಕಡೆ.
ಹ್ಞೂ ಬಂದ ನೋಡ್ರಿ, ಹೇಳ್ರಿ.
ಪ್ರೇಮ, ಜೋಗ್ ಫಾಲ್ಸ್ಗೆ ಹೋಗುಣ ಯಪ್ಪ.
ಜೋಗ್ ಫಾಲ್ಸ್ಕ ಅಲ್ಲೇನೈತೆ ಜೋಗ್ ಫಾಲ್ಸ್ ಒಳಗೆ?
ಹ್ಞೂ.
ಜೋಕಾಲಿ ಆಡ್ತೇನು ಅಲ್ಲೇ ಹೋಗಿ? ಜೋಗ್ ಫಾಲ್ಸ್ ಒಳಗೆ ಏನೈತೆ ಅವ? ಯಾವ ಜೋಗ್ ಫಾಲ್ಸ್ ಇಲ್ಲ, ಜೋಗಪ್ಪನ ಫಾಲ್ಸ್ ಇಲ್ಲ.
ನನ್ಗೆ ಗೊತ್ತೈತ್ರಿ ಅವ್ನು ಕರ್ಕೊಂಡು ಹೋಗಂಗಿಲ್ಲ ಅಂತ. ಪ್ಲೀಸ್ ಹೆಂಗಾರ ಮಾಡಿ ಒಪ್ಪಿಸ್ರಿ ನೀವು, ಏನಾರ ಒಂದು ನ್ಯಾಯ ಹೇಳ್ರಿ.
ಹಾಂ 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 ಇಲ್ಲೈತನ ಏನೋ ಗುಸು ಗುಸು ಅಂತಾಳಲ್ಲ, ಸುರಿದಿರ್ತಾಳ ಪೆಟ್ರೋಲ, ಅದಕ್ಕೆ ಬೆಂಕಿ ಐತೈತಿ ಇಲ್ಲಿ ಜೋಗ್ ಫಾಲ್ಸ ಜೋಗ ಜಲಪಾತ ಅಂತ. ನಿನ್ನ ಮನ್ಯಾಗ ಕೂತ್ ಮಾಡಕ್ಕೆ ಬೇರೆ ಕೆಲಸ ಇಲ್ಲ ಏನೋ? ಬರೀ ಜೋಗ ಹೋಗುಮು ಜಲಪಾತ ಹೋಗುಮು ಅಂತ ತಲೆ ತುಂಬಿಡು ಅವ್ರದ್ದು.
ಯಪ್ಪ, ನಾ ಏನು ಹೋಗೋ ಮಂದಿಲ್ಲ, ಅವ್ರಿಗೂ ಪಾಪ ಹೋಗಂಗಾಗಿತ್ತು, ಅದಕ್ಕೆ ಕೇಳ್ರಿ ಅಂತ ಅಂದೆ. ಏ ನೀನು ನಂದ ಕೆಲಸ ಬಿದ್ದೈತಲ್ಲಿ ನಾರಕತೈತಿ, ನೀನು ಬಾ ನನ್ನ ಜೋಡಿ, ಒಬ್ಬಾಕಿಗೆ ಮಾಡಕ್ ಆಗವಲ್ತು, ಅಷ್ಟು ಕೆಲಸ ಬಿದ್ದೈತಿ. ಜೋಗ್ ಜಲಪಾತ ಅಂತೀವ.
ನೋಡು, ಜಾಸ್ತಿ ಮಾತಾಡ್ಬೇಡ ನೀನು. ಏಕ್ ಮಾರ್ ದೋ ತುಕಡ ಒಂದು ಕೊಟ್ಟನೆ ಅಂದ್ರೆ ನೋಡು, ಒಂದು ಕಡೆ ಬಾಂಡೆ ತಿಕ್ತಿ, ಒಂದು ಕಡೆ ಮುಸ್ರಿ ತಿಕ್ತಿ ನೀನು.
ಆ ಏ ಹೌದು ನೋಡ, ನಾನೇ ಹೇಳಿ ನೋಡಿ ಕರ್ಕೊಂಡ್ ಹೋಗಂತ. ಈಗ ಏನು ಮಾಡವ? ನೀ ಏನು ಊರು ತುಂಬ ಹರಿಗಡೆ ಬರ್ತಿ, ನಾವು ಮನ್ಯಾಗ ಇರ್ತೀವಿ, ನಮ್ಗೆ ಯಾರು ತೋರಿಸ್ತಾರೆ ಹೇಳಿ ಏನಾರ? ನಮಗೆ ಬ್ಯಾಸ್ರ ಪಾಸ್ರ ಇರಂಗಿಲ್ಲನ? ನಮಗೂ ಅದು ನೋಡ್ಬೇಕು ಇದು ನೋಡ್ಬೇಕಂತ ಆಸೆ ಇರ್ತಾವ. ಕರ್ಕೊಂಡು ಹೋಗ್ಬೇಕು ಜರ, ಏನೋ ಹೇಳಾರ ಕರ್ಕೊಂಡು ಹೋಗ್ಬೇಕು ನೀನು. ನಾ ಇವ್ರ ಕಡೆ ಹೇಳ್ಸಿ ಕರ್ಕೊಂಡು ಹೊಂಟೀನಿ, ನೀನು ನಾಚಿಕೆ ಬರಂಗಿಲ್ಲ ನಿನಗೆ?
ನೋಡ್ಬೇ ನೋಡಲ್ಲಿ ಹೇಳಕ್ಕೀಗ ಸೊಂಡಿ ಬಯಸ್ಕೊಳಂಗೆ ಕಾಡ್ತಾಳ ನೋಡಕ್ಕಿ ಸದ್. ಸುಳ್ಳೆ ನಾನು ತಲೆ ಗರಂ ಆಗಿ ಬಂದಾಗ ಮತ್ತಿಟ ಗರಂ ಮಾಡ್ಬೇಡ ಅಂತ ಹೇಳಿ ನನಗೆ. ನೋಡು ಮತ್ತು ಗರಂ ಮಸಾಲ ರುಬ್ದಂಗೆ ರುಬ್ಬಿಡ್ತು ನೋಡಕ್ಕಿ, ಹೇಳ ಚಂದಾಗ ತಿಳಿಸಕ್ಕಿ.
ಆಗ ನೀವು ಹೇಳ್ರಿ ಅವನಿಗೆ, ಮತ್ತೆ ಪಿತ್ತನ ಎತ್ತಿಗೆರ್ಸಕತ್ತಾನ್ರಿ. ಮತ್ತೆ ಮೊದ್ಲ ಚಟ್ನಿ ಮನ್ಯಾಗ ಖಾಲಿ ಆಗೈತ್ರಿ, ಚಟ್ನಿ ಹರ್ದಂಗೆ ಹರಿದು ಊರಿಗೆಲ್ಲ ಹಂಚಿ ಬಿಡ್ತೀನಿ ರೀ. ನನ್ನ ತಲೆ ಕಟ್ರ ಮತ್ತೆ ನಾ ಸುಮಾ ನಾ ಇದು ಅಲ್ರಿ ಹೇಳ್ತೀನಿ ರೀ ಇವನಿಗೆ ಹೇಳ್ರಿ ನಾನು ಅಷ್ಟೇ ರೀ.
ನೋಡಿಯ, ತಿಂಗಳಿಗೊಮ್ಮೆ ಹಿಂಗೆ ನೋಡು, ತಿಂಗಳಿಗೊಮ್ಮೆ ಹಿಂಗೆ. ಈ ಸತ್ ಬಂದೈತಿ ಮೈ ಮೇಲೆ ಅಕ್ಕಿಗೆ, ಅದಕ್ಕೆ ಹಂಗೆ ಮಾಡಕತ್ತಾಳ ಅಕ್ಕಿ.
ಏ ಯವ್ವ, ನೀನು ಸುಮ್ ಕುಂದ್ರ ಏಯಪ್ಪ, ನೀನು ಸುಮ್ ಕುಂದ್ರ ಯಪ್ಪ. ಯಾ ಜೋಗ್ ಫಾಲ್ಸ್ ಬೇಡ, ಏನು ಬೇಡ, ಸುಮ್ ಇದ್ದು ಬಿಡ್ರಿ ಯಪ್ಪ. ನಾನೇ ಜಗಳ ಹತ್ತದಂಗೆ ಆತು ನೋಡಿ ನಿಮ್ಗೆ, ಬಿಡ್ರಿ ಆ ಕಡೆ.
ಜೋಗ ಜಲಪಾತ ಬೇಡ ಏನು ಬೇಡ, ಮೊದಲು ಹೋಗು ಮಂದಕಿನೇ ನೀನು. ನೀ ಹೋಗು ಮಂದಿದ್ದಕ್ಕ ನಾ ಆಕಿಗೆ ಬೈದೆ, ಅದಕ್ಕೆ ಜಗಳ ಆತ್ ನಮ್ಮದು. ನೀನು ಹೋಗು ಮಂದಿರ್ಲಿಲ್ಲ, ನಾ ಯಾಕೆ ಆಕಿಗೆ ಬೈತಿದ್ದೆ, ನಾ ಯಾಕ್ ಜಗಳ ಮಾಡ್ತಿದ್ವಿ?
ಅಯ್ಯ ನೀವೇನ್ರಿ ನೀವು ಬ್ಯಾಡ ಅಂತೀರಲ್ರಿ, ಇಟ್ಟುತ್ತ ನಾಯಿ ಕಚ್ಚಾಡ್ದಂಗೆ ಕಚ್ಚಾಡ್ ನಾ ಒಪ್ಸಾಕಂತ ನಾ ಇದು ಮಾಡಾಕತ್ತೀನಿ, ಗುದ್ದಾಡಕತ್ತೀನಿ ರೀ ಇಲ್ಲಿ.
ಏ ಇದೇನೇವ ನೀವು ಅಂದಂತ ನಾ ಅಂದಿನಿ, ನನ್ನ ಮೇಲೆ ಬಂದ್ರಲ್ಲ ಇವ್ರು ಏನಾರು ಮಾಡ್ರಪ್ಪ ನೀವು ಹೊಕ್ಕಿನೇವ. ಇವ್ರು ಇಬ್ರು ಜಗಳ ಮಾಡ್ತಾರ, ಇನ್ನ ಒಂದು ಹಾಕಾರ, ಮತ್ತೆ ಇನ್ನ ಜಗಳ ಮಾಡ್ತಾರ, ಇನ್ನ ಒಂದು ಹಾಕಾರ. ಇವ್ರು ನಾನು ಬಿಡ್ಸಾಕ ಹೋದ್ರೆ ನನಗೆ ಕೆಟ್ಟ ಮಾಡ್ತಾರಲ್ಲ ಇವರು. ಇನ್ನೊಮ್ಮೆ ಇವ್ರು ಜಗಳಕ್ಕೆ ಹೋಗ್ಬಾರ್ದವ, ಇವ್ರು ಮಾತಾಡ್ಸಾಕ ಹೋಗ್ಬಾರ್ದು ನೋಡಿ ಇವ್ರೀಗ. ಇನ್ನ ಒಂದು ಹಾಕಾರ ಅವರು, ಎಲ್ಲಿ ಕಿರಿಕಿರಿ.
ಇವ ನೋಡಿ ನಿಮ್ಮ ಅಣ್ಣಿದ್ದಂಗೆ ಅದ ನೋಡು,
ಅಯ್ಯ ನೀನು ನೀನು ಇದ್ದಂಗೆ ಇದ್ದಿ ನೋಡಲ್ಲಿ.
ಚಂದ ಅದಾನ, ಅದಕ್ಕೆ ನಿಮ್ಮ ಅಣ್ಣಿದ್ದಂಗ.
ಹ್ಞೂ ಏ
ಏ ನೀನು ಹಿಂಗೆ ಈಗ ನೋಡ, ಎಷ್ಟು ಚಂದ ಅದಲ್ಲ, ನಾವು ಹಿಂಗೆ ಇದೀವಲ್ಲ ಸೇಮ್.
ಹ್ಞೂ ಮತ್ತ ಅವ್ರಕಿಂತ ಚಂದ ಅದಿ ನೋಡ್.
ಹ್ಞೂ ಅದಿಲ್ಲ, ನಾ ಅವನಕಿಂತ ಚಂದ ಅದೀನಿ, ನೀನೇ ಸ್ವಲ್ಪ ಚಂದ ಇಲ್ಲ ನನಗಿಂತ.
ಹ್ಮ್ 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 ಹ್ಮ್.
ಅಯ್ಯೋ ಅಯ್ಯೋ, ಏನು ಅಡುಗೆ ಯಾರು ಮಾಡ್ಯಾರ ಇಲ್ಲ, ಏನು ಉಪವಾಸ ಕೆಡ್ತಾರೆ ಮಾಡ್ತಾರೆ ಯವ್ವ. ನೋಡು ಹೊಟ್ಟೆ ಆಗೈತೆ ನನಗೂ. ಹೇಯ್ ಎದ್ದೇಳ್ರಿ, ಏನ ಇಟಿಟಿಕ್ಕೆ ಜಗಳ ಮಾಡ್ತೀರಿ, ಏನು ಇಟಿಟಿಕ್ಕೆ ಕೂಡ್ತೀರಿ, ಏನು ಅನ್ನಕ್ಕೆ ಬಂದಾರಿಗೆ ಕೆಟ್ಟ ಮಾಡ್ತಿರಲ್ಲ ಏಪ್ಪ, ಏನು ಮನುಷ್ಯರದಿರಿ ನೀವು, ಎದ್ದೇಳ್ರಿ. ಅಲ್ಲ ನಾನು ಜಗಳ ಬಿಡ್ಸಕ್ಕೆ ಬಂದ್ರೆ ನನ್ನ ಮೇಲೇ ಕೆಟ್ಟ ಅದಾರಂತ ನನಗೆ ಬೈತಿರಲ್ಲ ಯಪ್ಪ, ನನಗೆ ಅಂತಿರಲ್ಲ ನೀವು. ನೀವೆಂತ ಗಂಡ ಹೆಂಡ್ತಿ ಯಪ್ಪ, ಒಂದು ಅರ್ಥ ಆಗಾಕತ್ತಿಲ್ಲಲ್ಲ, ಏನು ಈ ಚಿತ್ರ ಮನುಷ್ಯರದಿರಿ ನೀವು.
ಹಂಗಲ್ಲೇವ ಬಾ, ನಿನಗೆ ಹೇಳ್ತೀನಿ ಇಲ್ಲಿ. ಸುಳ್ಳೆ ನೀ ಯಾಕೆ ನಮ್ಮ ಜಗಳದಾಗ ಸಣ್ಣ ಆತಿ, ಕುಂದ್ರಿ ಇಲ್ಲಿ.
ಹ್ಞೂ ಹ್ಞೂ
ಕುಂದ್ರು ನೋಡು, ಗಂಡ ಹೆಂಡತಿ ಜಗಳ ಉಂಡು ಮಲಗು ತನಕ ಅಂತ ದೊಡ್ಡವರು ಸುಮ್ಮ ಹೇಳಿಲ್ಲ ಅವರು, ಕೇಳೇ ಇಲ್ಲ ಗಾದೆ.
ಹ್ಞೂ ಹ್ಞೂ
ಹಂಗೆ ಗಂಡ ಹೆಂಡತಿ ಜಗಳ ಉಂಡು ಮಲಗು ತನಕ, ನಡಬಾರ್ಕ್ ಬಂದು ಬಿಡಿಸೋರು ಕೆಟ್ಟಾತ.
ಹ್ಞೂ ಹ್ಞೂ
ಈಗ ನೋಡಿ, ನಾವು ಯಾವ್ದೋ ಸಿಟ್ಟೊಳಗೆ ಬಂದು ಏನೇನೋ ಮಾತಾಡಿ ಏನೇನೋ ಜಗಳ ಆಡ್ತಿರ್ತೀವಿ, ನೀವು ಸುಮ್ಮಿದ್ದು ಬಿಡ್ಬೇಕು.
ಹ್ಞೂ ಹ್ಞೂ
ನಾವೇನು ಕೊಡ್ಲಿ ಬಡ್ಗಿ ತೊಗೊಂಡು ಹೊಡೆದಾಡ್ತಿರ್ತೀವನು?
ಹ್ಞೂ ಹ್ಞೂ ಹ್ಞೂ
ಇಲ್ಲ. ಆಕಿಗೆ ನಾ ಬೈತೀನಿ, ನನಗೆ ಆಕಿ ಬೈತಾಳೆ, ಆಮೇಲೆ ಆಕಿಯಾರು ಸುಮ್ಮ ಆತಾಳೆ, ನಾ ಯಾರು ಸುಮ್ಮ ಆತ್ನಿ, ಒಬ್ರೊಳಗೆ ಒಬ್ರು ಸುಮ್ಮ ಸುಮ್ಮ ಆತೀವಿ.
ಹ್ಞೂ
ಮತ್ತು ನೀನು ನಡ್ಬಾರ್ಕ್ ಬಂದು ಆಕಿಗೆ ಎತ್ತಿ ಹಿಡ್ದು ನನಗೆ ಎತ್ತಿ ಹಿಡ್ದು ಆಮೇಲೆ ನಿನಗೆ ಎತ್ತಿ ಹೋಗಿದ್ವಿ ನಾವು, ಹಿಂಗಾತಾವು.
ಹ್ಞೂ
ಅದಕ್ಕೆ ಗಂಡ ಹೆಂಡತಿ ನಡ್ಬಾರ್ಕ್ ಬರಕ್ಕೆ ಹೋಗ್ಬಾರ್ದು, ಸುಮ್ಮ ಇದ್ದು ಬಿಡ್ಬೇಕು. ಈಗ ನೋಡಿ ಮಂದಿ ಇಟಿಟಕ ಇಟಿಟಕ ಜಗಳ ಮಾಡ್ಕೊಂಡು ದೂರ ಆಗ್ಬಿಡ್ತಾರೆ, ಹಂಗೆ ಮಾಡಬಾರ್ದು. ಪ್ರೀತಿ ಎಲ್ಲಿರುತ್ತೆ ಅಲ್ಲಿ ಜಗಳ ಇದ್ದೇ ಇರುತ್ತೆ. ಹಾಗೆ ಜಗಳ ಮಾಡ್ಕೋತನೇ ಪ್ರೀತಿ ಮಾಡ್ಕೋತನೇ ಇರ್ತಾರೆ ಗಂಡ ಹೆಂಡತಿ ಅಂದ್ರೆ ಹಂಗೆ. ಈ ಸದ್ ನೋಡು, ಮಂದಿ ಮನೆ ಮಾತಾಡ್ತೀರಿ, ಏ ಅವ್ರ ಗಂಡ ಹೆಂಡತಿ ಎಷ್ಟು ಜಗಳ ಆಡ್ತಾರೆ, ಏವ ಎಷ್ಟು ಜಗಳ ಆಡ್ತಾರೆ, ಏವ ಏನು ಮಾಡ್ತಾರೆ ಏವ ಅಂತೀರಿ. ಆದ್ರೆ ಅವ್ರು ಪ್ರೀತಿ ಮಾಡೋದು ನಿಮಗೆ ತೋರಿಸಿರ್ತಾರೇನೋ? ಇಲ್ಲ. ಜಗಳ ಮಾಡಿದ್ದು ನಿಮಗೆ ನೋಡಿ ಬರ್ರಿ ಅಂತ ತೋರಿಸಲ್ಲ ಅವರು. ನೀವು ಹಣಿಕೆ ಹಾಕಿ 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 ನೋಡಿ ಅವ್ರು ಹಂಗೆ ಅದಾರ ಹಿಂಗೆ ಅದಾರ ಅಂತೀರಿ. ಹತ್ತು ಸೆಕೆಂಡ್ ಜೀವನ ನೋಡಿ ಅವ್ರು ಹಂಗೆ ಅದಾರ ಹಿಂಗೆ ಅದಾರ ಅಂತ ಡಿಸೈಡ್ ಮಾಡಬಾರ್ದು. ಅವ್ರ ಗಂಡ ಹೆಂಡತಿ ನಡ್ಬಾರ್ಕು ರಗಡ್ ಪ್ರೀತಿ ಇರುತ್ತೆ. ಅವ್ರದ್ದು ನಮ್ಮದು ಅಂತಲ್ಲ, ಎಲ್ಲ ಗಂಡ ಹೆಂಡತಿ ನಡ್ಬಾರ್ಕು ಪ್ರೀತಿ ಇದ್ದೇ ಇರುತ್ತೆ. ಅದನ್ನು ಕೆಲವೊಬ್ರು ತೋರಿಸ್ಕೋತಾರ, ಕೆಲವೊಬ್ರು ತೋರಿಸ್ಕೊಳ್ಳಲ್ಲ ಅಷ್ಟೇ. ಈಗಾರ ಅರ್ಥ ಐತಿಲ್ಲ?
ಹ್ಞೂನಪ್ಪ, ಹ್ಞೂ ಹ್ಞೂ ಹ್ಞೂ.
ಹಾಂ, ಯಾರು ಊಟ ಮಾಡಿ ನೋಡ್ರಿ, ಚೆನ್ನಾಗದ. ಅಡುಗೆ ಏನು ಮಾಡಿ ಹೆಂಗೆ ಕೇಳ್ಕೊ ಕೂತಾವ ನೋಡಿ, ಎರಡು ಕಿವಿ ನಿವರ್ಸ್ಕೊಂಡು
ಅಯ್ಯ ಅನ್ನ ಸಾರು ಮಾಡೀನ್ ಬಾ.
ಹಂಗೆ ಕಿವಿ ಊಟಕ್ಕತ್ತೀನಿ.
ಏನು ಜಗಳ ಮಾಡ್ತೇವೆ?
ಏ ಮತ್ತೆ
ನೀ ನೀ ಏನ್
ನೀನು ಮತ್ತೆ ಕೊಲ್ತೀನಿ ನೀನು.
ಏ ಸರಿಯಾನ ಹುಡುಗಿ ಬೇಡ, ಏನಾರು ಮಾಡ್ಕೊತ ಹೋರಿ ಆ ಕಡೆ.
ಏ ಸರಿ ಕಡೆ ಏಯ್.